srirastusubhamastuserial ಗರ್ಭಿಣಿ ಅಲ್ಲದಿದ್ದರೂ ದುರಹಂಕಾರದ ಮಾತುಗಳನ್ನಾಡಿದ ಸಂದ್ಯಾ, ಗ್ರಹಚಾರ ಬಿಡಿಸುತ್ತಾ ತುಳಸಿ. srirastusubhamastuserial ಧಾರಾವಾಹಿಯಲ್ಲಿ ಸಂದ್ಯಾ ಅಂತೂ ಇಂತೂ ಹಠ ಮಾಡಿ ತನ್ನ ಕಾರ್ಯ ಸಾಧಿಸಿಕೊಂಡಿದ್ದಾಳೆ. ಮಾಧವ ಮನೆಯಲ್ಲಿ ಸಂಧ್ಯಾ ಸೀಮಂತವನ್ನು ಮಾಡಿಸಿಕೊಳ್ಳುತ್ತಿದ್ದಾಳೆ. ಆದರೆ ಸೀರೆಯನ್ನು ಅವಳೇ ಉಟ್ಟುಕೊಂಡಿದ್ದು ಹೊಟ್ಟೆಗೆ ಬಿಗಿಯಾಗಿ ಕಟ್ಟಿಕೊಂಡಿದ್ದಾಳೆ. ಇದು ತುಳಸಿಗೆ ಗಾಬರಿ ಹುಟ್ಟಿಸಿದೆ. ಮಗುವಿಗೆ ತೊಂದರೆಯಾಗುತ್ತದೆ ಎಂದರೂ ಮುಟ್ಟಿಸಿಕೊಳ್ಳುತ್ತಿಲ್ಲ. ಸಂಧ್ಯಾಳ ಈ ನಡವಳಿಕೆ ದೀಪಿಕಾಳಿಗೆ ಅನುಮಾನವನ್ನು ಮೂಡಿಸಿದೆ. ಸಂಧ್ಯಾ ಬಳಿ ಏನೋ ಗುಟ್ಟಿದೆ ಎಂಬುದನ್ನು ಅರಿತು ಕದ್ದು ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾಳೆ. ಬತ್ತಿ ಹಚ್ಚಲು ಮುಂದಾದ ದೀಪಿಕಾ. ಸಂಧ್ಯಾ ಸೀರೆ ಸರಿ ಮಾಡಿಕೊಳ್ಳುವಾಗ ಬಲವಂತವಾಗಿ ಹೋಗುವ ತುಳಸಿಗೆ ಮಗಳು ಗರ್ಭಿಣಿಯೇ ಅಲ್ಲ ಎಂಬ ಸತ್ಯ ಗೊತ್ತಾಗಿದೆ. ಇದನ್ನು ಎಲ್ಲರಿಗೂ ಹೇಳುತ್ತೇನೆ ಎಂದಾಗ ಸಂಧ್ಯಾ ಭಾಷೆ ತೆಗೆದುಕೊಂಡಿದ್ದಾಳೆ. ಯಾರಿಗಾರೂ ಹೇಳಿದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಹೆದರಿಸಿದ್ದಾಳೆ. ಇದರಿಂದ ತುಳಸಿ ಇಕ್ಕಟ್ಟಿಗೆ ಸಿಲುಕಿದ್ದಾಳೆ. ಇದೇ ವಿಚಾರವನ್ನು ದೀಪಿಕಾ ಶಾರ್ವರಿ ಬಳಿ ಹೋಗಿ ಹೇಳಿಕೊಂಡಿದ್ದಾಳೆ. ಸಂಧ್ಯಾ ಗರ್ಭಿಣಿಯೇ ಅಲ್ಲ ಎಂಬ ಸತ್ಯವನ್ನು ತಿಳಿದ ಶಾರ್ವರಿ ತುಳಸಿ ಹಾಗೂ ಅವಳ ಮನೆಯವರಿಗೆ ಹೇಗೆ ಅವಮಾನ ಮಾಡಬೇಕು ಎಂದು, ಯಾವಾಗ ಈ ಸತ್ಯವನ್ನು ಹೊರಗೆ ಕಾಯಬೇಕು ಎಂದು ಐಡಿಯಾ ಮಾಡಿ ದೀಪಿಕಾಳ ಬಳಿ ಮಾತನಾಡಿದ್ದಾಳೆ. ಈಗ ಶಾರ್ವರಿ ಮತ್ತು ದೀಪಿಕಾ ಸೇರಿ ತುಳಸಿ ಮಾನ ತೆಗೆಯಲು ಸಜ್ಜಾಗಿದ್ದಾರೆ. ದುರಹಂಕಾರದ ಮಾತುಗಳನ್ನಾಡಿದ ಸಂದ್ಯಾ. ಆದರೆ ಸಂಧ್ಯಾ ಈಗ ತಾಯಿಯ ಬಾಯಿ ಮುಚ್ಚಿಸಿದ್ದು ಸೀಮಂತವಾದ ಸ್ವಲ್ಪ ದಿನದಲ್ಲೇ ಅಬಾರ್ಷನ್ ಆಯಿತು ಎಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡಲು ಪ್ಲಾನ್ ಮಾಡಿಕೊಂಡಿದ್ದಾಳೆ. ಸಂಧ್ಯಾಳಿಗೆ ತನ್ನ ಹೊಟ್ಟೆಯಲ್ಲಿ ಇಲ್ಲದ ಮಗುವಿನ ಮೇಲೆ ಅತಿಯಾದ ಕಾಳಜಿ ಇದ್ದು ದುರಹಂಕಾರದ ಮಾತನಾಡಿದ್ದಾಳೆ. ಸಂಧ್ಯಾಳಿಗೆ ತನ್ನ ಹೊಟ್ಟೆಯಲ್ಲಿ ಇಲ್ಲದ ಮಗುವಿನ ಮೇಲೆ ಅತಿಯಾದ ಆಸೆ. ಸಂಧ್ಯಾಳಿಗೆ ಆರತಿ ಮಾಡಲು ಪೂರ್ಣಿಮಾ ಮುಂದಾಗಿದ್ದಾಳೆ. ಈಗಾಗಲೇ ಅಬಾರ್ಷನ್ ಆಗಿರುವ ಪೂರ್ಣಿಮಾ ನನಗೆ ಆರತಿ ಮಾಡಿದರೆ ನನ್ನ ಮಗುವಿಗೆ ತೊಂದರೆ ಆಗಲ್ವಾ ಎಂದು ಎಲ್ಲರ ಮುಂದೆ ಪ್ರಶ್ನಿಸಿ ಪೂರ್ಣಿಮಾ ಮನಸ್ಸಿಗೆ ನೋವು ಮಾಡಿದ್ದಾಳೆ. ಇದರಿಂದ ಅವಿ ಅಭಿ ಕೋಪಗೊಂಡು ಬೈಯುತ್ತಾರೆ. ಮಾಧವ ಎಲ್ಲರನ್ನು ಸಮಾಧಾನ ಮಾಡಿ ಸೀಮಂತ ಕಾರ್ಯ ನಡೆಸುತ್ತಾನೆ. ಸಂಧ್ಯಾಳಿಗೆ ಚಿನ್ನದ ಬಳೆಗಳನ್ನು ಉಡುಗೊರೆಯಾಗಿ ನೀಡಿದ್ದು ಸಂಧ್ಯಾ ಸೀಮಂತದಲ್ಲಿ ಅರ್ಧ ಕೆಜಿ ಚಿನ್ನವನ್ನು ಗಿಫ್ಟ್ ಆಗಿ ಪಡೆಯುವ ಆಸೆ ಹೊಂದಿದ್ದಾಳೆ. ದತ್ತತಾತನಿಗೆ ಸತ್ಯ ಹೇಳಿದ ತುಳಸಿ. ದತ್ತತಾತ ತುಳಸಿ ಜೊತೆಗೆ ಪ್ರತ್ಯೇಕವಾಗಿ ಮಾತನಾಡಿದ್ದು ಸಮಸ್ಯೆ ಬಗ್ಗೆ ಅರಿತುಕೊಂಡಿದ್ದಾರೆ. ತುಳಸಿ ಸಂಧ್ಯಾ ಮನೆಯವರಿಗೆಲ್ಲ ಮೋಸ ಮಾಡಿದ್ದಾಳೆ. ಸುಳ್ಳು ಹೇಳಿ ಸೀಮಂತ ಮಾಡಿಸಿಕೊಳ್ಳುತ್ತಿದ್ದಾಳೆ. ಅಸಲಿಗೆ ಸಂಧ್ಯಾ ಗರ್ಭಿಣಿ ಅಲ್ಲ ಎಂದು ಹೇಳುತ್ತಾಳೆ. ಈಗ ದತ್ತತಾತನಿಗೆ ಬೇಸರವಾಗಿದೆ. ಮೊಮ್ಮಗಳು ಸುಳ್ಳು ಹೇಳಿ ಎಲ್ಲರಿಗೂ ಮೋಸ ಮಾಡುತ್ತಿದ್ದಾಳೆ. ಗರ್ಭಿಣಿ ಅಲ್ಲದಿದ್ದರೂ ಹಠ ಮಾಡಿ ಸೀಮಂತ ಮಾಡಿಸಿಕೊಳ್ಳುವುದಕ್ಕೆ ನೊಂದುಕೊಂಡರು. ಮೊಮ್ಮಗಳ ಆಟ ನೋಡಿ ತಾತನಿಗೆ ಸಂಕಟ. ಮೊಮ್ಮಗಳ ಆಟ ಕಂಡ ದತ್ತತಾತನಿಗೆ ಸಂಕಟವಾಗುತ್ತಿದ್ದು ಸೀಮಂತವನ್ನು ನಿಲ್ಲಿಸಬೇಕು ಎಂದು ತುಳಸಿ ಬಳಿ ಮಾತನಾಡಿದ್ದಾರೆ. ಆದರೆ ದತ್ತತಾತ ಮೊಮ್ಮಗಳನ್ನು ಮನೆಗೆ ಕರೆದುಕೊಂಡು ಹೋಗಬೇಕು, ತುಳಸಿ ಮಾವನನ್ನು ಕಾಪಾಡಬೇಕು ಎಂದು ಯೋಚಿಸಿದ್ದಾಳೆ. ಆದರೆ ದೀಪಿಕಾ ಮಾಡಿರುವ ಪ್ಲಾನ್ ಬೇರೆಯೇ ಇದೆ. ಈಗ ಮುಂದೆ ಏನಾಗುತ್ತೆ ಎಂಬುದನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯೋಣ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.